ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇರಬೇಕು ಅನಿಸುತ್ತೆ. 4ನೇ ಶುಕ್ರವಾರ ಬರ್ತಾ ಇದೆ, ಏನು ಮಾಡೋದು ಗುರುಗಳೇ? ಈ ಆಷಾಢ ಶುಕ್ರವಾರದಲ್ಲಿ ಏನೇನು ಮಾಡಬೇಕಾಗತ್ತೆ? ಈ 3 ಶುಕ್ರವಾರ ನಾವು ಮಾಡ್ತಾಯಿದ್ದೀವಿ, ತುಂಬ ಅನುಕೂಲ ಆಗ್ತಾಯಿದೆ. ಈಗ ಕೊನೆ ಶುಕ್ರವಾರ ಬರ್ತಾಯಿದೆ, ಅವತ್ತೇನು ಮಾಡಬೇಕು ಅಂತಕ್ಕಂಥ ವಿಚಾರ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಮಹಾಲಕ್ಷ್ಮಿಯ ವಿಗ್ರಹ ಇಟ್ಕೊಂಡಿದ್ದೀರಲ್ಲ, ಆ ಮಹಾಲಕ್ಷ್ಮಿಯ ಒಂದು ವಿಗ್ರಹವನ್ನು ಪಂಚಾಮೃತ ಅಭಿಷೇಕ ಮಾಡಿ, ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಬಾಳೆಹಣ್ಣನ್ನು ಹಾಕಿ ಪಂಚಾಮೃತ ಅಭಿಷೇಕವನ್ನು ಮಾಡಿ ಶುದ್ಧವಾಗಿರ್ತಕ್ಕಂಥ ನೀರಲ್ಲಿ ತೊಳೆದು ಆ ದೇವಿಯ ವಿಗ್ರಹಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಸಿಂಧೂರ ಎಲ್ಲ ಇಟ್ಟು ಪೂಜೆ ಮಾಡಿ, ಹೂವನ್ನಿಟ್ಟು ಪೂಜೆ ಮಾಡಿ, ಅಷ್ಟೋತ್ತರ ಮಾಡಿ, ಎಲ್ಲ ಒಂದು ಪೂಜೆ ಆದಮೇಲೆ ಒಂದು ಧೂಪ ಮಾಡಿ, ದೀಪ ಮಾಡಿ, ಆರತಿ ಮಾಡಿ. ಆರತಿ ಮಾಡಾದಮೇಲೆ ಹಿಂದಿನ ವಾರ 3ನೇ ವಾರ ನೀವು ಮಾಡಿರ್ತಕ್ಕಂಥ ಸಕ್ಕರೆ ಮಲ್ಲಿಗೆ ಹೂವು ಇದೆಯಲ್ಲ, ಆ ಮಲ್ಲಿಗೆ ಹೂವು ಒಣಗೋಗಿದ್ರೂ ಪರವಾಗಿಲ್ಲ, ಆ ಹೂವು ಮತ್ತು ಸಕ್ಕರೆಯನ್ನು ನೀವು ನಿಮ್ಮ ಮುಂದೆ ಇಟ್ಕೊಂಡು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಹೋಮದ ಕುಂಡನೋ ಅಥವಾ ಒಂದು ಕಬ್ಬಿಣದ ಒಂದು ಬಟ್ಲೋ ಅಥವಾ ಒಂದು ಏನಾದರೂ ಒಂದು ಪಾತ್ರೆನೋ ಏನಾದರೂ ಒಂದು ಮುಂದೆ ನಿಮ್ಮ ಮುಂದೆ ಇಟ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಮರಳನ್ನು ಹಾಕಿ, ಬೆರಣಿ ಅಥವಾ ಕಟ್ಟಿಗೆಯನ್ನು ಹಾಕಿ ಅದರಲ್ಲಿ 2 ಕರ್ಪೂರವನ್ನು ಇಟ್ಟು ಅದನ್ನು ಒತ್ತಿಸಿ, ಬೆಂಕಿಯನ್ನು ಹೊತ್ತಿಸಿ. ಈ ಒಂದು ಸಕ್ಕರೆ ಮತ್ತು ಮಲ್ಲಿಗೆ ಇದೆಯಲ್ಲ, ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ 9 ಸಲ ಅದನ್ನು ಉಪಯೋಗ ಮಾಡಬೇಕು. ಒಂದು ಸಲಕ್ಕೆ ಸಕ್ಕರೆ ಮಲ್ಲಿಗೆ 2 ಕೈಯಲ್ಲಿ ಇಟ್ಕೊಳ್ಳೋದು. ಐಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿ ಧನಧಾನ್ಯಂ ಪ್ರಾಪ್ತಯ ಪ್ರಾಪ್ತಯ ಸ್ವಾಹ ಅನ್ನುವಂಥ ಮಂತ್ರವನ್ನು ಹೇಳಿ ಅಗ್ನಿಯಲ್ಲಿ ಅದನ್ನು ಹಾಕೋದು. ಮತ್ತು ಸೇಮ್ ರಿಪೀಟಾಗಿ ಇದೇ ಮಂತ್ರ ಹೇಳಿ 2ನೇ ಸಲ ಹಾಕೋದು, 3ನೇ ಸಲ ಹಾಕೋದು, ಇದೇ 9 ಸಲ ಅಗ್ನಿಗೆ ಇದನ್ನು ಹಾಕಬೇಕು. ಹಾಕಿಬಿಟ್ಟು ಆ ಅಗ್ನಿಗೆ ದೇವಿಗೆ ಕೈಯನ್ನು ಮುಗಿಬೇಕು. ಕೈಯನ್ನು ಮುಗಿದು ಆ ದೇವಿಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯ, ಆರತಿ, ಧೂಪ, ದೀಪಗಳನ್ನೆಲ್ಲ ಮಾಡಿ ಈ ವ್ರತವನ್ನು ಕಂಪ್ಲೀಟಾಗಿ 4ನೇ ವಾರಕ್ಕೆ ಇದನ್ನು ಮುಗಿಸುವಂಥದ್ದು. ಈ ಹೋಮದ ಕುಂಡದಲ್ಲಿ ಒಂದು ಭಸ್ಮ ಇದೆಯಲ್ಲ, ನಿಮಗೆಲ್ಲ ಹೋಮ ಎಲ್ಲ ಮಾಡಿದ್ಮೇಲೆ ಭಸ್ಮ ಬರುತ್ತಲ್ಲ, ಆ ಭಸ್ಮವನ್ನು ಒಂದು ಸಣ್ಣದಾಗಿರ್ತಕ್ಕಂಥ ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳಿ. ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡಾಗ ನಿಮ್ಗೇನಾಗುತ್ತೆ ಅಂದರೆ, ಯಾವುದಾದ್ರೂ ಒಂದು ದೊಡ್ಡ ಒಂದು ಆಪರ್ಚುನಿಟಿ ಬರುತ್ತೆ, ಅಥವಾ ನೀವೇ ಏನೋ ಒಂದು ವ್ಯಾಪಾರ ಸ್ಥಳವನ್ನು ಓಪನ್ ಮಾಡ್ತೀರಾ, ಅಥವಾ ಯಾವುದೋ ಒಂದು ಹಬ್ಬಗಳಲ್ಲಿ ಒಂದು ಶುಭ ಕಾರ್ಯದಲ್ಲಿ ಏನಾದರೂ ಒಂದು ಗಾಡಿ ಗೀಡಿ ಅಥವಾ ಒಂದು ವಾಹನ ತರ್ತೀರಾ, ಅದಕ್ಕೆ ಈ ಒಂದು ಭಸ್ಮವನ್ನು ಲೇಪನ ಮಾಡಿ ನಿಮ್ಮ ಮಕ್ಕಳಿಗೆ ಹಚ್ಚಿ, ನೀವು ಹಚ್ಕೊಳ್ಳಿ. ಇದನ್ನು ಸುರಕ್ಷಿತವಾಗಿ ಒಂದು ಕಡೆ ಇಟ್ಕೊಳ್ಳಿ. ಈ ಆಷಾಢ ಮಾಸದ 4 ಶುಕ್ರವಾರಗಳು ನೀವು ಮಾಡಿರ್ತಕ್ಕಂಥ ಫಲ ಇದೆಯಲ್ಲ, ಬಹಳ ಅದ್ಭುತವಾಗಿ ನಿಮಗೆ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಡುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವ್ರತ ಇರುತ್ತೆ ಇದು. ಇದನ್ನು ಮಾಡಿಕೊಂಡವ್ರಿಗೆಲ್ಲ ಬಹಳ ಅಭಿವೃದ್ಧಿ ಆಗಿದೆ. ಹೋದ ಸಲ ಒಬ್ಬರಿಗೆ ಇದನ್ನು ನಾನು ಹೇಳಿದ್ದೆ, ವಿಡಿಯೋ ಮಾಡಿರಲಿಲ್ಲ, ನನ್ನ ಕ್ಲೈಂಟ್ ಒಬ್ಬರಿಗೆ ಹೇಳಿದ್ದೆ. ಒಂದು ವರ್ಷದಲ್ಲಿ ಅವರಿಗೆ ಸಾಕಷ್ಟು ಅನುಕೂಲ ಅಭಿವೃದ್ಧಿಗಳಾಗಿದೆ. ಅವ್ರದ್ದೊಂದು ದೊಡ್ಡ ಕೆಲಸ ಇತ್ತು, ಆ ಕೆಲಸ ಇಲ್ಲಿ ಅನುಕೂಲ ಆಗಿ ಮೊನ್ನೆ ಮೊನ್ನೆ ಬಂದು ನನಗೆ ಹೇಳೋಗಿದ್ದಾರೆ. ಈ ಒಂದು ಆಷಾಢದಲ್ಲೂ ಕೂಡ ಈ ಒಂದು ವ್ರತವನ್ನು ಮಾಡ್ತಾ ಇದ್ದಾರೆ. ಅವರೇ ನನಗೆ ಈ ಪ್ಲ್ಯಾನನ್ನು ಕೊಟ್ಟಿದ್ದು, ಗುರುಗಳೇ ಸ್ವಲ್ಪ ಜನಗಳಿಗೆ ಇದನ್ನು ಹೇಳಿ ನಿಮ್ಮ ವಿಡಿಯೋ ಮುಖಾಂತರ ಅವ್ರಿಗೂ ಕೂಡ ಅನುಕೂಲ ಆಗಲಿ. ಯಾಕಂತ ಹೇಳಿದ್ರೆ ಸಾಕಷ್ಟು ಪೂಜೆಗಳನ್ನ ಮಾಡ್ತಾ ಇರ್ತಾರೆ, ಆದರೆ ಮಹಾಲಕ್ಷ್ಮಿಯ ಪೂಜೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ದುಡ್ಡಿನ ಅವಶ್ಯಕತೆ ಎಲ್ಲರಿಗೂ ಕೂಡ ಬೇಕೇ ಬೇಕಾಗತ್ತೆ. ಈ ಒಂದು ವ್ರತವನ್ನು ಹೇಳಿ ಅಂದರು. ಹಾಗಾಗಿ 4 ವಾರಗಳು ಕೂಡ ನಿಮ್ಗೆ ಯಾವ್ಯಾವ ರೀತಿಯಲ್ಲಿ ಮಾಡಬೇಕು ಅಂಥೇಳಿ ಸಪ್ರೇಟಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಷ್ಟು ಈ ಒಂದು ಆಷಾಢ ಮಾಸದ ಒಂದು ವಿಶೇಷ ಫಲ ಮತ್ತು ಶುಕ್ರವಾರಗಳಲ್ಲಿ ಮಾಡುವಂಥ ಪೂಜೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ತಂತ್ರದ ಬಗ್ಗೆ, ಮಂತ್ರದ ಬಗ್ಗೆ ಅಥವಾ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಬಗ್ಗೆ ಹೇಳ್ತೀನಿ. ನಮಸ್ಕಾರ.